ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ, ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಹಾಗೂ ಸಪೋರ್ಟ್ ಮಾಡ್ತಾಯಿರಿ. ನಾನು ಬಹಳಷ್ಟು ಹೋಮ್ ರೆಮಿಡೀಸ್ ನಾನು ತೋರಿಸ್ತಾ ಇದ್ದೀನಿ ಫೇಸ್ ಪ್ಯಾಕಾಗಿ. ಇವತ್ತು ನಾನು ಕ್ಯಾರೆಟ್ ರಸವನ್ನು ತಗೊಂಡು ಕ್ಯಾರೆಟನ್ನು ಮಿಕ್ಸಿ ಮಾಡಿ ಅದನ್ನು ಬಳಸ್ಕೊಂಡು ಒಂದು ಫೇಸ್ ಪ್ಯಾಕನ್ನು ಹಾಕ್ಕೊಳ್ತೀನಿ. ಅದು ಕೂಡ ಕ್ಯಾರೆಟ್ ಆಯಿಲ್ ಏನಿದೆ ಅದರಷ್ಟೇ ರಿಸಲ್ಟನ್ನು ಕೊಡುವಂತಹ ಹೋಮ್ ರೆಮಿಡಿ ಆಗಿದೆ ಇದು. ತುಂಬ ಚೆನ್ನಾಗಿರುತ್ತೆ ಫೇಸ್ಗೆ. ನೀವು ಅದನ್ನು ಮಾಡ್ಕೊಳ್ಬೋದು. ಬನ್ನಿ, ಅದನ್ನು ಯಾವ ರೀತಿ ಮಾಡ್ಕೋಬೇಕು ಅಂತ ಹೇಳಿ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಕ್ಯಾರೆಟನ್ನು ತೊಗೊಂಡಿದ್ದೀನಿ, ಫ್ರೆಶ್ ಆಗಿರುವಂಥ ಕ್ಯಾರೆಟು. 2 ಕ್ಯಾರೆಟ್ ಇದೆ ಇಲ್ಲಿ. ಒಂದು ಕ್ಯಾರೆಟನ್ನು ನಾನು ಇದಕ್ಕೆ ಬಳಸ್ಕೊಳ್ತೀನಿ. ಇವಾಗ ಈ ಕ್ಯಾರೆಟನ್ನು ತುರ್ಕೊಳ್ಳೋಣ ಫಸ್ಟು. ನೋಡಿ, ಕ್ಯಾರೆಟನ್ನು ಈ ಥರ ಎಲ್ಲ ಸಿಪ್ಪೆನೆಲ್ಲ ತೆಕ್ಕೊಳ್ಳೋಣ, ಮೇಲುಗಡೆ ಇರೋದೆಲ್ಲ. ಹಾಗೆ ಇದನ್ನು ಒಂದು ಸಲ ನೀರಲ್ಲಿ ತೊಳ್ಕೊಂಬರ್ತೀನಿ. ತೊಳ್ಕೊಂಡು ಬಂದಿದ್ದೀನಿ. ಇವಾಗ ಇದನ್ನು ನಾನು ತುರ್ಕೊಳ್ತೀನಿ. ನೋಡಿ, ಕ್ಯಾರೆಟನ್ನು ಈ ರೀತಿ ತುರ್ಕೋಬೇಕು. ನೋಡಿ, ಇದನ್ನು ನಾನು ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ನೋಡಿ, ಇದಕ್ಕಿವಾಗ ಹಾಕ್ಕೊಳ್ತೀನಿ. ನುಣ್ಣಗೆ ರುಬ್ಕೊಳ್ಳೋಣ ಇದನ್ನು. ಏನೂ ಹಾಕೋದು ಬೇಡ, ಬರೀ ಕ್ಯಾರೆಟ್ ಅಷ್ಟೇ ರುಬ್ಕೊಳ್ಳೋಣ. ನೋಡಿ, ಈ ಥರ ಆಗಿದೆ ರುಬ್ಬಿರೋದು. ಇದನ್ನು ಇವಾಗ ನಾನು ಇನ್ನೊಂದಕ್ಕೆ ತೆಕ್ಕೊಳ್ಳೋಣ. ಈಗ ಬೇಕಾದರೆ ರಸ ಬೇಕಾದ್ರೂ ತೊಗೊಳ್ಬೋದು. ನಾನು ರಸ ತೆಗೆದುಬಿಟ್ಟೆ ತೋರಿಸ್ತೀನಿ ಈಗ. ಕ್ಯಾರೆಟಿಂದ ಕೂಡ ತುಂಬಾ ಗ್ಲೋ ಆಗುತ್ತೆ ಸ್ಕಿನ್ನು.
ನೋಡಿ ಎಷ್ಟು ಚೆನ್ನಾಗಿ ರಸ ಹೆಂಗೆ ಬರ್ತಾಯಿದೆ ಅಂತ. ನೋಡಿ ಕ್ಯಾರೆಟ್ ರಸ. ಇದಕ್ಕೆ ನಾವು ಈಗ ಕಡಲೆ ಹಿಟ್ಟೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಇವಾಗ ಈ ಒಂದು ಕ್ಯಾರೆಟ್ ರಸಕ್ಕೆ ನಾನು ಏನೇನು ಹಾಕ್ಕೊಳ್ತಾ ಇದ್ದೀನಿ ಅಂತ. ಈಗ ಕಡಲೆ ಹಿಟ್ಟನ್ನು ಹಾಕ್ಕೊಳ್ತೀನಿ, ಸ್ವಲ್ಪ ಮೊಸರನ್ನ ಹಾಕ್ಕೊಳ್ತೀನಿ, ಸಾಕು ಇಷ್ಟು ಮೊಸರಾದರೆ. ಅದ್ರ ಜೊತೆಗೆ ನೋಡಿ ಅರ್ಶಿನದ ಪುಡಿನ ಹಾಕ್ಕೊಳ್ತೀನಿ. ಮೊಸರು ಹಾಕ್ಕೊಂಡಿಲ್ಲ ಅಂತಂದರೆ ವಿಟಮಿನ್ ಇ ಆಯಿಲ್ನ ಕೂಡ ಬೇಕಾದರೆ ಇದಕ್ಕೆ ಹಾಕ್ಕೊಳ್ಬೋದು. ಇವಾಗ ಇದಿಷ್ಟು ಸಾಕು. ಇದನ್ನು ಇವಾಗ ಕಲಿಸ್ಕೊಳ್ಳೋಣ ಚೆನ್ನಾಗಿ. ನೋಡಿ ಈ ಥರ ಆಗಿದೆ. ನೋಡಿ ಇವಾಗ ಕ್ಯಾರೆಟು, ಮೊಸರು ಮತ್ತು ಇದಕ್ಕೆ ಕಡಲೆ ಹಿಟ್ಟು ಹಾಕಿದ್ದೀನಿ, ಕ್ಯಾರೆಟ್ ರಸ ಎಲ್ಲನೂ ಹಾಕ್ಕೊಂಡಿದ್ದೀನಿ. ನೀವು ಮೊಸರು ಬದಲಿಗೆ ಬೇಕಾದರೆ ವಿಟಮಿನ್ ಇ ಟ್ಯಾಬ್ಲೆಟನ್ನು ಬೇಕಾದ್ರೆ ಹಾಕ್ಕೊಳ್ಬೋದು. ನಾನು ಕೊಬ್ಬರಿ ಎಣ್ಣೆ ಹಾಕೋಣ ಅಂದ್ಕೊಂಡೆ, ಬೇಡ, ಮೊಸರೇ ಹಾಕ್ಕೊಂಡಿದ್ದೀನಿ, ನಿಂಬೆಹಣ್ಣೆಲ್ಲ ಹಾಕ್ತಾಯಿಲ್ಲ. ಈ ಕ್ಯಾರೆಟ್ ಇದ್ರೂ ಕೂಡ ಕ್ಯಾರೆಟ್ ಆಯಿಲ್ ಇದೆಯಲ್ಲ ಅದರಷ್ಟೇ ಕೆಲಸ ಮಾಡುತ್ತೆ. ಇದನ್ನು ಬೇಕಾದ್ರೆ ನೀವು ಟ್ರೈ ಮಾಡಿ ನೋಡ್ಬೋದು. ನನ್ನ ಹತ್ರ ಬ್ರಷ್ ಇಲ್ಲ ಹೇಳಿದ್ದೀನಿ, ಹೀಗೆ ಹಾಕ್ಕೊಳ್ತೀನಿ. ಕ್ಯಾರೆಟ್ ಗಮ್ ಅಂತ ಇದೆ. ಕ್ಯಾರೆಟು ಸ್ಕಿನ್ನನ್ನು ಗ್ಲೋ ಆಗಿ ಮಾಡುತ್ತೆ. ಈಗ ತುಂಬ ಬಿಸಿಲಿರೋದ್ರಿಂದ ಬೇಗ ಕೂಡ ಒಣಗಿಬಿಡುತ್ತೆ, ಹೆಚ್ಚಿಗೆ ಹೊತ್ತು ಕಾಯೋ ಹಾಗೆ ಇಲ್ಲ. ಒಣಗಿದ ತಕ್ಷಣ ವಾಶ್ ಮಾಡ್ಕೊಂಡ್ಬಿಡಿ. ಕಣ್ಣು ಕೆಳಗಡೆ ಎಲ್ಲ ಹಾಕಿ ಇದು ಕಪ್ಪು ಕಲೆಗಳೇನೇನಿದೆ ಅದೆಲ್ಲನೂ ತೆಗೆಯುವಂಥ ಶಕ್ತಿ ಇದರಲ್ಲಿದೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಅಡುಗೆ ಮನೆಯೇ ನನಗೆ ಬ್ಯೂಟಿ ಪಾರ್ಲರ್ ಅಂತ. ಕ್ಯಾರೆಟ್ ಎಲ್ಲರ ಮನೆಯಲ್ಲೂ ಇರುತ್ತೆ, ಮೊಸರು ಎಲ್ಲರ ಮನೆಯಲ್ಲೂ ಇರುತ್ತೆ. ಕ್ಯಾರೆಟ್ ತುಂಬ ಒಳ್ಳೆಯದು. ಬೇಕಾದರೆ ಏನೂ ಹಾಕೋದು ಬೇಡ, ನೀವು ಕ್ಯಾರೆಟ್ ರಸನ ತೆಗೆದು ಹಾಗೇ ಮುಖಕ್ಕೆ ಹಾಕ್ಕೊಂಡು ಕೂಡ ಅದು ಕೂಡ ರಿಸಲ್ಟನ್ನು ಕೊಡುತ್ತೆ.
ನಮ್ಮ ಸ್ಕಿನ್ನು ಸದಾಕಾಲ ಗ್ಲೋಯಿಂಗ್ ಆಗಿರಬೇಕು ಅಂತ ಅಂದರೆ ವೈಟ್ ಆಗಿರಬೇಕು, ಯಾವುದೇ ರೀತಿಯ ಒಂದು ಮುಖದಲ್ಲಿ ಗುಳ್ಳೆಗಳು ಬರಬಾರ್ದು, ಪಿಂಪಲ್ಸ್ ಬರಬಾರ್ದು ಅಂತ ಅಂದರೆ ಸದಾಕಾಲ ಕ್ಯಾರೆಟನ್ನು ತಿನ್ನಿ. ವಾರಕ್ಕೆ 3 ಸಲ 4 ಸಲ ಯಾವುದ್ಯಾವುದು ಒಳ್ಳೇದಿದೆ ನಮಗೆ ಅದೆಲ್ಲ ವಾರದಲ್ಲಿ 3 ಸಲ ತಿಂದರೆ ಸಾಕು. ಅದೇನು ದಿನಾ ತಿನ್ನಬೇಕು ಅಂತ ಏನಿಲ್ಲ. ಕ್ಯಾರೆಟ್ ಸಲಾಡನ್ನು ಮಾಡ್ಕೊಳ್ಳಿ, ಮಕ್ಕಳಿಗೆ ತಿಂತಾರೆ. ನೋಡಿ, ಈ ಥರ ನೀಟಾಗಿ ಹಚ್ಕೊಂಡ್ಬಿಡಿ. ಇದು ಆರ್ಕೋಬೇಕು. ಆರ್ಕೊಂಡಾಗ ಸ್ಕಿನ್ ಕೂಡ ಟೈಟ್ ಕೂಡ ಆಗುತ್ತೆ, ಎಲ್ಲೂ ರಿಂಕಲ್ಸ್ ಎಲ್ಲ ಏನೂ ಬರಲ್ಲ. ಇದರಲ್ಲಿ ಮನೆಯಲ್ಲೇ ಎಲ್ಲ ಇರೋ ಪದಾರ್ಥಗಳಿಂದ ಮಾಡಿರೋದ್ರಿಂದ ಇದರಿಂದ ಸೈಡ್ ಎಫೆಕ್ಟ್ ಕೂಡ ನಮಗೆ ಬರೋದಿಲ್ಲ. ಇವಾಗ ಇದು ಸ್ವಲ್ಪ ಒಣಗಕ್ಕೆ ನಾನು ಬಿಡ್ತೀನಿ. ನೋಡಿ, ಸ್ವಲ್ಪ ಆರಿದೆ. ಇವಾಗ ಒಂದು ಸ್ವಲ್ಪ ಸ್ಕ್ರಬ್ ಮಾಡ್ಕೊಳ್ಳೋಣ. ನೋಡಿ, ಬೇರೆದೆಲ್ಲ ನಾನು ಸ್ಕ್ರಬ್ ಮಾಡಿಲ್ಲ, ಇದು ಮಾತ್ರನೇ ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಅದೇನಾಗುತ್ತೆ ಅಂದರೆ ಒಳಗಡೆ ಇರೋವಂಥ ಕಲೆಗಳಿರ್ಬೋದು, ಬೆಳ್ಳಿಗೆಲ್ಲ ಗಟ್ಟಿಯಾಗಿ ಕುತ್ಕೊಂಡಿರುತ್ತೆ ಪಸ್ಸು ಥರ, ಅದು ಪ್ರತಿಯೊಂದು ಹೋಗುತ್ತೆ. ಮೂಗು ಮೇಲೂ ಅಷ್ಟೇ ಸ್ವಲ್ಪ ಜಾಸ್ತಿ ಹಿಂಗೆ ಮಾಡ್ಕೊಳ್ಳಿ. ಮೂಗು ಮೇಲೆ ಯಾವುದೇ ಮಾಡಿ ಸ್ಮೂತಾಗಿ ಮಾಡಿ, ರಫಾಗಿ ಮಾಡಬೇಡಿ. ಅಂದರೆ ಇದು ಮಾಡ್ಕೊಂಡಿದ್ದನ್ನು ನೀವು ಮತ್ತೆ ಮಾರನೇ ದಿನಕ್ಕೆ ಇಟ್ಕೊಳಕ್ಕಾಗಲ್ಲ, ಅಲ್ಲಿ ರೆಡಿ ಮಾಡಲ್ಲ ಹಾಕ್ಕೊಳ್ಬೇಕು ಅಷ್ಟೇ. ಎಣ್ಣೆ ತಯಾರು ಮಾಡಿದ್ರೆ ನೀವು ಒಂದು ತಿಂಗಳು ಬೇಕಾದರೂ ಇಟ್ಕೊಳ್ಬೋದು. ನೋಡಿ, ಇವಾಗ ನಾನು ವಾಶ್ ಮಾಡಿಬಿಡ್ತೀನಿ. ಮುಖ ಎಲ್ಲ ಚೆನ್ನಾಗಿ ತೊಳ್ಕೊಂಬರ್ತೀನಿ. ಇವಾಗ ಅದು ಯಾವ ರೀತಿ ಎಫೆಕ್ಟ್ ಬಂದಿದೆ ಅನ್ನೋದನ್ನು ನಾನು ನಿಮಗೆ ಡೈರೆಕ್ಟಾಗಿ ತೋರಿಸ್ತೀನಿ. ನೋಡಿ, ಮುಖ ಎಲ್ಲ ನಾನು ತೊಳ್ಕೊಂಡು ಬಂದಿದ್ದೀನಿ. ಯಾವ ಥರ ಇದೆ ಅಂತ ನಿಮಗೆ ಗೊತ್ತಾಗ್ತಾ ಇರ್ಬೋದು, ಎಷ್ಟು ವೈಟ್ ಬಂದಿದೆ ಅಂತ. ನೀವು ಇನ್ಸ್ಟೆಂಟಾಗಿ ಎಲ್ಲಾದರೂ ಬೆಳಗ್ಗೆ ಹೊತ್ತು ಫಂಕ್ಷನ್ಗೆ ಹೋಗ್ಬೇಕಾದ್ರೆ ನಮಗೆ ಮುಖ ಗ್ಲೋ ಆಗಿರಬೇಕು, ಚೆನ್ನಾಗಿ ಹೊಳಿತಾ ಇರಬೇಕು ಅಂತ ಅಂದಾಗ ಈ ಥರ ಅರ್ಜೆಂಟಾಗಿ ಮಾಡ್ಕೊಳ್ಳಿ. ಎಲ್ಲ ಪದಾರ್ಥಗಳು ಮನೇಲೇ ಇರುತ್ತೆ, ಏನು ಹೊರಗಡೆಯಿಂದ ಎಲ್ಲ ಏನು ತರಬೇಕಂತ ದೇನಿಲ್ಲ, ಮನೇಲಿರೋದ್ರಲ್ಲೇ ಈ ಥರ ಮಾಡ್ಕೊಳ್ಬೋದು. ಮಹಿಳೆಯರಿಗೆ ಯಾವತ್ತಿದ್ರೂ ಅಡುಗೆ ಮನೆಯೇ ಬ್ಯೂಟಿ ಪಾರ್ಲರ್ ಆಗುತ್ತೆ. ಎಕ್ಸ್ಟ್ರಾ ಒಂದು ಸಲ ಬ್ಯೂಟಿ ಪಾರ್ಲರ್ಗೆ ಹೋಗಿ ನಾವು ಬ್ಲೀಚ್ ಮಾಡಿಸ್ಕೋಬೇಕು ಅನ್ನುವಂತಹ ಅವಶ್ಯಕತೆ ಇಲ್ಲ. ಈ ಕ್ಯಾರೆಟ್ ರಸ ಅಂತೂ ಕ್ಯಾರೆಟ್ ಆಯಿಲ್ ಇದೆಯಲ್ಲ ಅಷ್ಟೇ ಕೆಲಸವನ್ನು ಮಾಡುತ್ತೆ. ಅದರಲ್ಲೇ ನಾವು ಈ ಟ್ಯಾಬ್ಲೆಟ್ ಏನಿದೆ ಅದನ್ನು ಹಾಕಿರಲ್ಲ ಅಷ್ಟೇ. ಆಯಿಲ್ ಮಾಡ್ಕೊಂಡಾಗ ಮಾತ್ರ ಈ ಟ್ಯಾಬ್ಲೆಟನ್ನು ಹಾಕಿರ್ತೀವಿ ಅದಕ್ಕೆ. ಅದು ಕೂಡ ಒಂದಿನ ತೋರಿಸ್ತೀನಿ ಹೇಗೆ ಮಾಡೋದು ಅಂತ ಹೇಳಿ. ಇವಾಗ ಇದನ್ನು ಈಸಿಯಾಗಿ ಮಾಡ್ಕೊಳ್ಳೋದನ್ನು ತೋರಿಸ್ತೀನಿ ನಾನು. ಅದಂದರೆ ತುಂಬಾ ಶ್ರಮ ಆಗುತ್ತೆ, ಅದನ್ನೆಲ್ಲ ತೊಗೊಂಡು ಬಂದು ರೆಡಿ ಮಾಡುವಷ್ಟೊತ್ತಿಗೆ ಒಂದಿನ ಆಗುತ್ತೆ. ನಿಮ್ಗೆ ಅರ್ಜೆಂಟಾಗಿ ಬೇಕು ಅಂತ ಅಂದಾಗ ನೀವು ಈ ಥರ ಕ್ಯಾರೆಟ್ ರಸದಲ್ಲಿ ಮುಖನ ಹೊಳೆಯೋ ರೀತಿ ಮಾಡ್ಕೊಳ್ಬೋದು.
ಇವಾಗ ನೀವು ಯಾವ ಕ್ರೀಮನ್ನು ಹಾಕ್ತೀರಾ, ನಾನಂತೂ ಫೇರ್ ಆ್ಯಂಡ್ ಲವ್ಲಿ ಹಾಕ್ತೀನಿ, ಅದನ್ನು ಹಾಕ್ಕೊಳ್ಳಿ. ನೋಡಿ ಮುಖ ಯಾವ ಥರ ಚೆನ್ನಾಗಾಗಿದೆ ಅಂತ ನಿಮಗೆ ಗೊತ್ತಾಗ್ತಾ ಇರ್ಬೋದು, ಎಷ್ಟು ಹೊಳಿತಾ ಇದೆ ಇವಾಗ ಅಂತ. ಇವಾಗ ಒಂದು ಸ್ಟಿಕ್ಕರನ್ನು ಈ ಥರ ಇಟ್ಕೊಂಡ್ರೆ ನಂದು ಮೇಕಪ್ ಎಲ್ಲ ಇಷ್ಟೇ, ಬೇರೆ ಇನ್ಯಾವುದೇ ಕ್ರೀಮ್ಗಳನ್ನೂ ಹಾಕಲ್ಲ, ಯಾವುದೇ ಬೇಸ್ ಹಾಕೋದಾಗಲಿ ಏನೂ ಹಾಕಲ್ಲ. ಫೇರ್ ಆ್ಯಂಡ್ ಲವ್ಲಿ ಒಂದು ಹಾಕ್ಕೊಳ್ತೀನಿ ಅಷ್ಟೇ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ ನಾನು. ಇದೇ ರೀತಿ ಹೊಸ ಹೊಸ ವೀಡಿಯೋಗಳನ್ನ ಮಾಡ್ತಾಯಿರ್ತೀನಿ. ಸರಳವಾದಂತಹ ಒಂದು ರೆಮಿಡೀಸ್ಗಳನ್ನ ನಾನು ಹೇಳ್ಕೊಡ್ತಾ ಇರ್ತೀನಿ. ಅದಕ್ಕೆ ನೀವೆಲ್ಲ ಏನು ಮಾಡಬೇಕಂದ್ರೆ ಒಂದು ಲೈಕ್ ಮಾಡಬೇಕು, ಹಾಗೂ ಕಮೆಂಟ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ಹಾಗೆ ಸಪೋರ್ಟ್ ಮಾಡಬೇಕು. ನೋಡಿ, ಈಸಿಯಾಗಿ ನಾವು ಎಲ್ಲರೂ ಮದುವೆಗೆ ಹೋಗಬೇಕಾಯ್ತು, ಒಂದು ಸ್ಮಾಲ್ ಫಂಕ್ಷನ್ಗೆ ಹೋಗಬೇಕಾಯ್ತು ಅಂದಾಗ ಈ ರೀತಿ ಮಾಡಿಕೊಂಡು ಹೋಗಬಹುದು. ಎಲ್ಲ ನಗ್ತಾಯಿರಿ, ಆರಾಮಾಗಿರಿ. ಈ ವಿಡಿಯೋನ ನೋಡಿದ್ದಕ್ಕೆ ನಿಮಗೆಲ್ಲ ನನ್ನ ತುಂಬು ಹೃದಯದ ಧನ್ಯವಾದಗಳು.